ನಾವು ಕೆಲವರ ಹತ್ರ ಕೇಳ್ತೇವೆ, ಅದೇನೋ ನಿನ್ನ ಮೈಯೆಲ್ಲ ಹಂಗೆ ಬೆಳೆದು ಬೆಳೆದಾಯ್ತು ಎಂತ ಅದು?
ಹ್ಞೂ ಹ್ಞೂ
ಅದೊಂದು ನಾಗದೋಷ ಅಮ್ರ ಮಾರಾಯ.
ಹ್ಞೂ
ನಾವು ಹೂಡುವಾಗ ಇಲ್ಲಿ ಹೊಗಳು ಬರ್ತದೆ, ಹೊಗಳು ಬರುವ ಹೊಗಳು ಹೊಗಳು ಅಂತ ಬರ್ತದೆ.
ಹಾಂ, ಹೊಗುಳಂದರೆ?
ಆ ಇದ್ರದ್ದು ಎಣ್ಣೆ ಎಣ್ಣೆ ಹೊರಿಸಿದರೆ ಅದು ಗುಣ ಆಗುತ್ತೆ.
ಹ್ಞೂ
ಹೀಗಿಂದ ಹೋದರೆ ನಾಗನ ಮನಕ್ಕೆ ಹೋಗ್ಲಿಕ್ಕಾಗುತ್ತೆ ಸರ್, ಹೀಗೆ ಹೋಗ್ಲಿಕ್ಕಾಗುತ್ತೆ.
ಹಾಂ, ಹೋಗೋಣ. ಹೌದು, ನಾನು ಶೂ ಹಾಕೊಂಡು ಬರ್ತೇನೆ ಹಾಗಾದರೆ.
ಹಾಂ ಆಯ್ತು, ಇಲ್ಲಾಂದ್ರೆ ಅಲ್ಲೇ ಮೇಲೆ ಹೋಗ್ಬೋದು.
ಅಲ್ಲ, ಅಲ್ಲಿಂದ ಮೇಲೆ ಹೋಗುವಲ್ಲ. ಈ ಮನೆ ಒಳಗೆ ಹೋಗ್ಲಿಕ್ಕೆ ಆಗ್ತದ ಸರ್? ಇಲ್ಲಲ್ಲ, ಬೀಗ ಹಾಕಿದಾರಾ?
ಇಲ್ಲ ಇಲ್ಲ, ಈಗ ಹಾಕಿದ್ದಾರೆ. ಹೌದು.
ಓಹೋ, ಇದೆಲ್ಲ ನೀವು ಕೃಷಿ ಮಾಡುವಂಥ ಗದ್ದೆ ಅಲ್ವಾ? ಯಾವಾಗಲೂ ಇದು ನಿಮ್ಮದೇ?
ಹಾಂ ಹೌದು. ಹಾಂ
ಕೃಷಿ ಮಾಡ್ತೀರಾ?
ಹಾಂ, ಇವ್ನು ನಾಟಿ ಮಾಡ್ತಾರೆ ನಾ.
ವರ್ಷಕ್ಕೆ ಎಷ್ಟು, ಒಂದು ಎರಡು ಬೆಳೆ ತೆಗಿತೀರಾ?
ಇಲ್ಲ, ಈ ಮಾಡ್ಲಿಕ್ಕೆ ಆಗ್ತದೆ,
ಹಾಂ,
ಎರಡು ಬೆಳೆ ತೆಗಿಲಿಕ್ಕೆ
ಆದರೆ ಈಗ ಒಂದೇ ಬೆಳೆ ಮಾಡೋದು.
ಒಂದೇ ಬೆಳೆ ತೆಗಿತೀರಿ.
ಜನ ಏನು ಬಿಡುವುದಿಲ್ಲ.
ಏನು ಇಲ್ಲೆಲ್ಲ ಕಾಡು ಕೋಣ ಎಲ್ಲ ಸಾಕಷ್ಟು ಉಂಟು.
ಕಾಡುಕೋಣ, ಜಿಂಕೆ, ಓ ಭಯಂಕರ.
ಕಾಡು ಕೋಣ, ಜಿಂಕೆ, ಬೇರೆ ಬೇರೆ ಪ್ರಾಣಿ,
ಬೇರೆ ಚಿರತೆ, ಹ್ಞೂ ಹುಲಿದೆ.
ಚಿರತೆ ಇದೆ, ಹುಲಿ ಇದೆಯಾ? ಹುಲಿ ಇದೆ ಅಲ್ಲ, ಬೂದನಾಯಕರು ಮೊದಲು ಹೇಳಿದ್ರು ನನಗೆ ಹುಲಿ ಇದೆ ಅಂತೇಳಿ. ಅದು ಯಾವ ರೀತಿ ಕೂಗುತ್ತೆ ಅನ್ನೋದು ಕೂಡ ತೋರಿಸ್ಕೊಟ್ಟಿದ್ದಾರೆ ಅವರು.
ಹೌದೌದು.
ಆದರೆ ಈಗ ನಿಮಗೆ ಕಾಡು ಕೋಣಗಳೆಲ್ಲ ತೊಂದರೆ ಮಾಡುವಾಗ ನೀವು ಅರಣ್ಯ ಇಲಾಖೆಗೆ ಏನಾದರೂ ಇದು ಮಾಡಿದರೆ, ಕಂಪ್ಲೇಂಟ್ ಮಾಡಿದಿರಾ?
ಇಲ್ಲ, ಏನು ಏನು ಕಂಪ್ಲೇಂಟ್ ಮಾಡಿದ್ರು ಅವರು ಏನು ಮಾಡೋದಿಲ್ಲ.
ಹೌದು,
ಸುಮ್ಮನೆ ನಾವು ನಮ್ಮ ಪಾಡಿಗೆ ನಾವು ಮಾಡ್ಕೊಂಡಿರ್ತೇವೆ
ಸುಮ್ಮನೆ ನಾವೀಗ ಅವರಿಗೆ ಅರ್ಜಿ ನಾವೀಗ ಅರ್ಜಿ ಕೊಟ್ಟರೆ ನಮಗೇನು ಬರೋದು ಇಲ್ಲ.
ನಮ್ಮ ಬೆಳೆಯನ್ನು ನಾವು ಜೋಪಾನ ಮಾಡಿಕೊಡ್ಬೇಕು. ಹಾಂ ಹಾಂ, ಏನು ಬೆಳೆ ನಷ್ಟ ನಾಶಕ್ಕೆ ಅದು ಏನೂ ಬರೋದಿಲ್ಲ.
ಸುಮ್ಮನೆ ನಾವು ಏನು ಕೊಡೋದು ಇಲ್ಲ, ಯಾಕೆ ಮಾಡಬೇಕು?
ಹೋ ಹೋ ಹೋ. ಆದರೆ ಸರ್ಕಾರದ ನಿಯಮ ಇದೆ ಕೊಡಬೇಕು ಅಂತೇಳಿ, ಕಾಡು ಪ್ರಾಣಿಗಳಿಂದ ನಾಶ ಆದರೆ.
ಹೌದೌದು
ಹ್ಞೂ ಹ್ಞೂ ಹ್ಞೂ.
ಸರ್. ಅದೊಂದು ಮರ ನೋಡಬೇಕಾ ನಿಮಗೆ?
ಆ ಹೊನ್ನೆ ಹೊನ್ನೆ ಮರ, ಹೌದು ಹೌದು.
ಅದು ಇದು ಹೊನ್ನೆಕಾಯಿ ಅಂತ ಹೇಳ್ತಾರೆ. ಹೌದು, ಅದು ಎಣ್ಣೆ ಎಣ್ಣೆ ತೆಗಿತೀರ ನಾವು ಎಣ್ಣೆ, ಅದರಲ್ಲಿ ಎಣ್ಣೆ ಬರುತ್ತಲ್ಲ.
ಹಾಂ, ಹೋಗೋಣ, ಅಲ್ಲಿ ಅಲ್ಲಿ ನೋಡೋಣ ಅಲ್ಲ. ಹಾಂ, ಇದು ಇಲ್ಲಿಗೆ ನೆರೆ ಬರ್ತದ, ಬೊಳ್ಳ ಬರ್ತದ ಮಳೆಗಾಲದಲ್ಲಿ.
ಹಾಂ ಬರ್ತದೆ, ಒಂದೊಂದು ಸರಿ ಬರ್ತದೆ.
ಹೌದೌದು, ಸ್ವಲ್ಪ ಅಲ್ಲಿ
ಅದಕ್ಕಾಗಿ ಸ್ವಲ್ಪ ಎತ್ತರದಲ್ಲಿ ಮೆಟ್ಲನ್ನು ಮಾಡಿದ್ದೀರಿ.
ಹೌದು. ಇದು ಅಂದರೆ ನಮಗೆ ಅಲ್ಲಿ ದೇವ್ರ ಮನೆಗೆ ನೀರಿಗೆ ಹೋಗಬೇಕಲ್ಲ, ಕೆರೆ ನಮ್ಮದು ಹಳೇ ಕೆರೆ.
ಹಾಂ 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 ಹೋ ಹೋ, ಭಾಳ ಚಂದ ಇದೆ ಅಲ್ವಾ ಕೆರೆ? ಹಳೆಯ ಕೆರೆ.
ಹ್ಞೂ
ಹಳೇದಂದರೆ ಈ ಮನೆಯಷ್ಟೇ ಹಳೇದು, ಒಂದು ಮುನ್ನೂರು ವರ್ಷ ಹಳೆದ್ದೇ ಕೆರೆ.
ಹಾಂ ಹೌದು
ಓಹೋ, ಇದು ವರ್ಷ ಇಡೀ ನೀರಿರ್ತದೆ ಇದರಲ್ಲಿ?
ಇರ್ತದೆ. ಮೊನ್ನೆವರೆಗೆ ಹೋಗ್ತಿತ್ತು.
ಹಾಂ,
ಈಗ ನಾವು ಇಲ್ಲಿ ಮೋಟ್ರೆಲ್ಲ ಚಾಲು ಮಾಡ್ತೀವಲ್ಲ,
ಏಪ್ರಿಲ್ ಮೇ ಅಂತ್ಯದವರೆಗೆ.
ಅಂತ್ಯದವರಿಗೆ ಒಂದು ಒಂತ ಲಾಸ್ಟ್ ಮಳೆ ಬಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಷ್ಟೇ.
ಕಮ್ಮಿ ಆಗುತ್ತೆ ಅಷ್ಟೇ, ಇಲ್ದ್ರೆ ಇಲ್ಲ.
ಓಹೋ ಹೋ, ಕಮ್ಮಿ ಆಗುತ್ತೆ, ಆದರೆ ನೀರು ಇಂಗುವುದಿಲ್ಲ
ಒಳ್ಳೆಯದು, ಹಿಂಗುದಿಲ್ಲ.
ಇಲ್ಲ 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 ಇಲ್ಲ,
ನಿಮ್ಮ.
ನೀವು ಈಗ ಈಗ ಫುಲ್ ಆಗ್ತದೆ ಇನ್ನೊಂದು ಒಂದು ಗಂಟೆ ಒಳಗೆ.
ಹೌದಾ, ಅಷ್ಟು ಒಸರಿದೆ ಇಲ್ಲಿ.
ಹ್ಞೂ ಹ್ಞೂ
ಈಗ ಏಪ್ರಿಲು ಈ ಸಮಯದಲ್ಲೂ ಇಷ್ಟು ನೀರಿದೆ ನೋಡಿ ಇಲ್ಲಿ.
ಹೌದು.
ಅಂದರೆ ಇದಕ್ಕೆ ಕಾರಣ ಏನು ಅಂತ ಹೇಳ್ತೀರಿ? ಈಗ ನಮ್ಮ ಸಿಟಿಯಲ್ಲೆಲ್ಲ ಈಗ ಹೆಚ್ಚಿನ ಕಡೆ ಬಾವಿ ನೀರು ಇಂಗೋದು ಶುರುವಾಗಿದೆ. ಇಲ್ಲಿ ಯಾವ ಕಾರಣಕ್ಕೆ ಇಲ್ಲಿ ನಿರಂತರ ನೀರಿರ್ತದೆ?
ಇಲ್ಲಿ ಅಲ್ಲ ಸರ್, ಓಲಿ ಮೇಲೆ ಸಹ ಇದೆ, ಮೇಲೆ ಸಹ ಈಗಲೂ ನೀರು ಹರಿತದೆ.
ಹಾಂ, ಹರಿತದೆ.
ಓ ಇಲ್ಲಿ ಮೇಲೆ
ಹೌದು.
ಹಾಂ, ಅಂದರೆ ಯಾವ ಕಾರಣಕ್ಕೆ ಇದು ವರ್ಷ ಪೂರ್ತಿ ನೀರು ಇಲ್ಲಿರುವಂಥದ್ದು? ಏನಾದರೂ ಒಂದು ಐಡಿಯಾ ಇದೆ ನಿಮಗೆ?
ನಮಗೆ ಐಡಿಯಾ ಏನು ನಮಗೆ ಗೊತ್ತಾಗಿದ್ದಿಲ್ಲ.
ಹಾಂ,
ಐಡಿಯಾ ಅಂದರೆ ನಾವು ಹುಟ್ಟಲಾಗತ್ತ ನೀರು ಹೋಗ್ತಾ ಇರ್ತದೆ.
ನೀರು ಹೋಗ್ತಾ ಇದೆ.
ಹಾಂ, ತೋಡಾಗೆ ಎಲ್ಲ ಅಂಥ ಮಳೆ ಬಾರ್ದಿದ್ರೆ ಒಣಗ್ತದೆ ಅಷ್ಟೇ.
ಹಾಂ ಹಾಂ ಹಾಂ. ನನಗೆ ಒಂದು ಅನಿಸೋದು, ನಮ್ಮ ಈ ಪರಿಸರ ಗಿಡ ಮರಗಳು ಸುತ್ತಮುತ್ತ ಇರೋದ್ರಿಂದ, ಕಾಡಿರೋದ್ರಿಂದ.
ಹಾಂ, ಅದಕ್ಕಾಗಿ ತಂಪಿಗೆ ತಂಪಲ್ವಾ?
ಹೌದು, ಅಂದರೆ ಆ ಮರಗಳು ಮಳೆಯನ್ನು ಬರ್ಸಿ ಭೂಮಿಗೆ ನೀರಿಂಗಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತವೆ ನಿರಂತರವಾಗಿ.
ಹೌದು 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 ಹೌದು
ಆ ಕಾರಣಕ್ಕೆ ಇಲ್ಲಿ ನೀರು ತುಂಬ ಇರ್ಬೋದು ವರ್ಷ ಪೂರ್ತಿ ಅಂತೇಳಿ.
ಹೌದು ಹೌದು.
ಭಾಳ ಚಂದ ಇದೆ ಸರ್ ಇದು.
ಇದು ಕೆಳಗೆ ಇದೆ ಅಲ್ಲ, ಓಲಿ ಮೇಲೆ ಇದೆ, ಅಲ್ಲಿ ಸಹ ನೀರು ಇವಾಗಲೂ ನೋಡಿ ಅಲ್ಲಿ ಹರಿತಾ ಇದೆ.
ಹಾಂ,
ನಾನು ಅಲ್ಲಿ ತೊಂಡೆ ನೆಟ್ಟಿದ್ದೇನಲ್ಲ, ಅಲ್ಲಿಗೆ ನೀರು ಬರ್ತದೆ.
ಹೌದು ಹೌದು, ಬರ್ತದೆ ಅಲ್ಲಿ. ಹಾಂ ಹಾಂ, ಅದಕ್ಕಾಗಿ ನೀವು ಅಲ್ಲಿ ಇದು ಮಾಡಿದ್ರಿ.
ಹಾಂ ಹೌದು.
ಹಾಂ, ಈಗ ಸರ್ ಅದು ಹೊನ್ನೆ ಮರ ಹೇಳಿದ್ರಿ, ಅದರ ಬಗ್ಗೆ ಸ್ವಲ್ಪ ನನಗೆ ಮಾಹಿತಿ ಕೊಡಿ.
ಅಲ್ಲೇ ಅಲ್ಲೇ ಹೋಗಿ ಮೊನ್ನೆ ಗಾಳಿಗೆಲ್ಲ ಮರ ಬಿದ್ದೋಗಿದೆ
ಹಾಂ, ಇಲ್ಲೇ ಹೋಗ್ಬೋದಲ್ಲ? ಹೌದಾ?
ಹಾಂ, ಇದು ನೀರು ಕಾಯಿ
ಹಾಂ, ಒಂದು ಅದರದ್ದು ಒಂದು ಗೆಲ್ಲು ಇದಾಗಿದೆ ಅಲ್ವಾ? ದೊಡ್ಡ ಕೊಂಬೆ ಕಟ್ಟಾಗಿದೆ.
ನೀರಿತ್ತು ಮರ ಇಲ್ಲಿ.
ಹಾಂ, ಪರವಾಗಿಲ್ಲ, ನಮ್ಗೆ ಹೋಗ್ಬೋದು. ನಾನೆಲ್ಲ ಮೊದಲಲ್ಲಿ ಇಂಥ ಪರಿಸರದಲ್ಲೇ ಬೆಳೆದವನು ಸರ್.
ನೋಡಿ. ಅದೇ ಸಸಿ ಇಲ್ಲಿ ನೋಡಿ, ಬೇಕಷ್ಟು ಉಂಟು ನೋಡಿ.
ಹಾಂ, ಯಾವುದು? ಹಾಂ, ಹೊನ್ನೆ ಬೀಜ ಗಿಡ, ಹೌದಲ್ಲ?
ಎಲ್ಲ ಬನ್ನಿ ಸಸಿಗಳು ಗಿಡ ತುಂಬ ಉಂಟು ನೋಡಿ.
ಹಾಂ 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 ಹಾಂ. ಓ, ನೀರು ಹರಿತಾ ಇದೆ ನೋಡಿ. ಹೌದು, ಇದರದ್ದೇ. ಹಾಂ, ಇದು ಹೊನ್ನೆ ಮರ ಅಲ್ಲ?
ಹೊನ್ನೆ ಮರ.
ಹೌದು.
ಇದ್ರದ್ದು ಇದನ್ನ ಒಣ ಇದು ಮಾಡಿ ಒಣಗಿಸಿ ಇದ್ರ ಬೀಜ ತೆಗೆದು
ಹಾಂ ಹಾಂ ಹಾಂ
ಎಣ್ಣೆ ತೆಗಿತಾರೆ.
ಕೋಣಕ್ಕೆ ಹೊಗಳು ಬರ್ತದಲ್ಲ, ಕೋಣಕ್ಕೆ ನಾವು ಹೂಡುವಾಗ ಇಲ್ಲಿ ಹೊಗಳು ಬರ್ತದೆ.
ಹಾಂ ಹಾಂ.
ಹೊಗಳು ಬರುವ ಹೊಗಳು ಹೊಗಳು ಅಂತ ಬರ್ತದೆ.
ಹೊಗುಳಂದರೆ? ಹ್ಞೂ.
ಅದ ಹುಡುಗ ಜಡ್ಡು ಕಟ್ಟುತ್ತದಲ್ಲ, ಗಾಯ ಆಗುತ್ತಲ್ಲ.
ಹಾಂ, ಜಡ್ಡು ಕಟ್ಟುತ್ತೆ, ಗಾಯ ಆಗುತ್ತೆ ಅದಕ್ಕೆ.
ಹೌದು, ಅದಕ್ಕೆ ನೊಗ ಇಡ್ತೀವಲ್ಲ ನಾವು, ಆ ಇದ್ರದ್ದು ಎಣ್ಣೆ ತೆ ಎಣ್ಣೆ ಹೊರಿಸಿದರೆ ಅದು ಗುಣ ಆಗುತ್ತೆ.
ಹೌದು, ನೊಗ ಇಟ್ಟು. ಹ್ಞೂ. ಎಣ್ಣೆಯನ್ನು ನೀವು ಮನೆಯಲ್ಲೇ ತಯಾರು ಮಾಡ್ತೀರಾ ಇದರ ಬೀಜದ?
ಮನೇಲೆ
ಮನೆಯಲ್ಲೇ ತಯಾರು ಮಾಡ ಮನೆಯಲ್ಲೇ
ಹಾಂ, ಹೇಗೆ ತಯಾರು
ಮನೇಲೆ ತಯಾರು
ಮಾಡ್ತಿದ್ವಿ.
ಮಾಡ್ತೀರಿ?
ಈ ಕಡ್ದು ಅದು ಬೀಜನ ತೆಗೆದು ಕಡ್ದು
ಹಾಂ ಹಾಂ. ಕಡಿಯೋದು.
ಕುಯ್ಸಿ ಕುಯ್ಸಿ
ಸಣ್ಣ ಅರಿಕು
ಹಾಂ ಹಾಂ.
ಕುಯ್ಸಿ ಅದ್ರ ಮೇಲೆ ಅದು ಎಣ್ಣೆ ಬರ್ತದೆ, ಮೇಲೆ ನಿಲ್ತದೆ.
ಕು ಎಣ್ಣೆ ಮೇಲೆ ನಿಲ್ತದೆ ಕುದಿಸುವಾಗ.
ಹೌದು, ಹ್ಞೂ
ಹಾಂ, ಅದನ್ನು ಎಣ್ಣೆಯ ಥರ ಬಳಸ್ಕೊಳ್ತೀರಿ.
ಬಳಸ್ಕೊಳ್ತೀವಿ ನಾವು.
ಅದು ಕೋಣಗಳಿಗೆ ಮಾತ್ರ ಬಳಸ್ತೀರಾ ಅಥವಾ ಬೇರೆ
ಆ ಕೋಣಗಳಿಗೆ ಮಾತ್ರ, ಮನುಷ್ಯರಿಗೆ ಇಲ್ಲ,
ಕೋಣಗಳ ಬೆನ್ನಿಗೆ
ಯಾವುದೇ ಖಾದ್ಯಕ್ಕೆ ಬಳಸುವುದಿಲ್ಲ?
ಬೇರೆ ಯಾವುದಕ್ಕೂ ಇಲ್ಲ.
ಬೆನ್ನಿಗೆಲ್ಲ ಆಗುತ್ತೆ. ಬೆನ್ನು ಬೆನ್ನು ಹಾಂ ಅಲ್ಲ, ಮನುಷ್ಯರಲ್ಲ, ಹೋರಿ ಕೋಣದಕ್ಕೆ.
ಹಾಂ, ನಮ್ಮ ಮನುಷ್ಯರ ಬೆನ್ನು ಕೂಡ ಅದೇ ಕೋಣದಕ್ಕೆ, ಮನುಷ್ಯರಿಗೆಲ್ಲ ಬಳಸ್ಕೊಳ್ಳೋದಿಲ್ಲ.
ಹೌದು ಹೌದು, ಮಾ ತಂಪಲ್ಲ ಅದು.
ಹಾಂ ಹಾಂ, ತಂಪು, ಅದರ ಎಣ್ಣೆ ತಂಪು.
ಹ್ಞೂ ಇಲ್ಲ ಇಲ್ಲ, ನಾವು ಯಾವುದು ಹಾಂ
ಆಹಾರಕ್ಕೆ ಯಾವ ಯಾವುದಕ್ಕಾದರೂ ದೀಪಕ್ಕೆ ಬಳಸ್ತೀರಾ? ಹೊನ್ನೆ ದೀಪಕ್ಕೆ
ಆ ದೀಪಕ್ಕೆ ಹಚ್ಚಬೋದು
ದೀಪ ದೀಪಕ್ಕೆಲ್ಲ ಹಚ್ಚೋದು
ದೀಪಕ್ಕೆ ಹಚ್ಬೋದು.
ಹಚ್ಬೋದು,
ಹಾಂ, ಒಳ್ಳೆ ಬೇರೆ ಎಣ್ಣೆ ಥರನೇ ದೀಪ ಉರಿತದೆ.
ದೀಪಕ್ಕೆ ಮತ್ತೆ
ದೀಪ ಉರಿತಾ ಇರ್ತದೆ.
ಹಾಂ ಹಾಂ
ಮತ್ತೆ ಈ ಹೊನ್ನೆಕಾಯಿ ಅಂತಾರಲ್ಲ, ಇದು ಹೊನ್ನೆಕಾಯಿ.
ಹಾಂ, ಹೊನ್ನೆಕಾಯಿ, ಹೌದು.
ಮತ್ತೊಂದು ಜೊತೆ ಮುಳ್ಳಿದ ಬರ್ತದಲ್ಲ, ಮುಳ್ಳಲ್ಲ ನೀರು,
ಆ ಮುಳ್ಳರು ನಿನ್ನೆ ಹೇಳಿದೆ ನಾನು
ಹಾಂ, ಅದು ನಿನ್ನೆ ನೀವು
ಅದಾರು ತಿಂತಾರೆ. ದೋಸೆ ಗೀಸೆ ಕಾತಿಲಿಕ್ಕೆ.
ನಾನು ಹೇಳಿದ್ನಲ್ಲ ನಿನ್ನೆ,
ನನಗೆ ತೋರಿಸಿದ್ರಿ. ಹಾಂ ಹಾಂ ಹಾಂ.
ಹಾಂ ಅದೇ
ಏನು ಮುಳ್ ಮುಳ್ಳರಿವೆ ಅಂತ ದೋಸೆಗೆ, ನೀರು ದೋಸೆಗೆ ಭಾಳ ಒಳ್ಳೇದಂತ ಹೇಳಿದ್ರಿ.
ನೀರು ನೀರು ದೋಸೆಗೆ, ಮುಳ್ಳ ದೋಸೆಗೆ ಹಾಕಿ. ಹಾಂ ಹೌದು ಹೌದು ಹೌದು.
ಮಾ ತಂಪು ಅದೇ.
ಹ್ಞೂ
ಹಾಂ, ಇದರದ್ದೊಂದು ನಾನು ಹೊನ್ನೆ ಮರ ನನ್ನ ವೀಕ್ಷಕರಿಗೆ ತೋರಿಸ್ತೇನೆ. ಹೊನ್ನೆ ಮರ ನೋಡಿ, ನಮ್ಮಲ್ಲೆಲ್ಲ ಸಾಮಾನ್ಯವಾಗಿ ಕಾಣಲಿಕ್ಕೆ ಸಿಗ್ತದೆ. ಈಗ ಕಡಿಮೆ ಆಗಿದೆ ಹೊನ್ನೆ ಮರ.
ಇಲ್ಲ, ಈಗ ಎಲ್ಲಿ ಇಲ್ಲ.
ಕೃಷಿ ಎಲ್ಲ ನಾಶ ಆಗಿರೋದ್ರಿಂದ ಅಲ್ಲಲ್ಲಿ ಹೊನ್ನೆ ಮರಗಳು ಕಡಿಮೆ ಆಗ್ತಾ ಇವೆ.
ಹೌದು ಹೌದು.
ಆದರೂ ನಾವೇನು ಮಾಡ್ತಿದ್ದಿದ್ವು ಅಂದರೆ, ನಮ್ಮದೇ ಒಂದು ತಂಡ ಇದೆ, ನಮ್ಮ ಮನೆ ನಮ್ಮ ಮರ ಅಂತೇಳಿ.
ಹೌದು,
ಆ ಮೂಲಕ ನಾವು ಆದಷ್ಟು ಗಿಡಗಳನ್ನೆಲ್ಲ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಆಸಕ್ತಿ ಇರುವವರಿಗೆ ಇಂಥ ಮರ ಗಿಡಗಳನ್ನೆಲ್ಲ ಕೊಟ್ಟು ಬೆಳೆಸುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಈ ನೇಲ ನೊಗಕ್ಕೆ ನೊಗಲ ನೊಗ ಮಾಡ್ತಾರಲ್ಲ, ಅದಕ್ಕೆ ಭಾರಿ ಬೆಸ್ಟ್ ಇದೆ ನೊಗ ಮಾಡೋದು ಇದ್ರಾಗೆ.
ಹ್ಞೂ, ಯಾವುದಕ್ಕೆ? ನೇಗಿಲು ಮತ್ತು ನೊಗಕ್ಕೆ ಹೊನ್ನೆ ಮರ ಬಹಳ ಹೇಳಿ ಮಾಡಿಸಿದ್ದು.
ಹಾಂ, ಇದು ಟೇಸ್ಟ್ ಟೇಸ್ಟ್ ಹೌದು.
ಹಾಂ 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 ಹಾಂ.
ಅಲ್ಲಿ ಒಂದು ಉಂಟು ನೋಡಿ.
ಈಗ ನಾಗಮನಕ್ಕೆ ಹೋಗೋಣ ಸರ್.
ಆಯ್ತು.
ಹಾಂ, ಅಲ್ಲೇ ಕರ್ಕೊಂಡು ಹೋಗ್ತಾ.
ಹಾಂ, ಬರ್ತೇನೆ, ಮತ್ತೆ ಬರ್ತೇನೆ.
ಹಾಂ, ಆಯ್ತು ಆಯ್ತು.
ಹಾಂ, ಇದೆಲ್ಲ ಕೃಷಿ ಪ್ರದೇಶದ ಮನೆಗಳಲ್ಲ. ಬೂದನಾಯ್ಕ್ರೆ, ನಾವೆಲ್ಲ ಸಿಟಿಯವ್ರು ಏನು ಮಾಡ್ತೇವೆ ಅಂದರೆ ದಿನಕ್ಕೊಂದು ಗಂಟೆ ವಾಕಿಂಗ್ ಮಾಡ್ತೀವಿ, ಜಾಗಿಂಗ್ ಮಾಡ್ತೀವಿ, ಅಥವಾ ಯೋಗಾಸನ ಮಾಡ್ತೀವಿ.
ಓ ಹೌದು ಹೌದು.
ಆದರೆ ಇಲ್ಲಿ ಬದುಕಿದ್ರೆ ಯಾವುದೇ ಯೋಗಾಸನನೂ ಬೇಡ, ಜಾಗಿಂಗ್ ಬೇಡ.
ಇಲ್ಲ, ನಮಗೂ
ಈಗ ನಾನು ಒಂದು ಕಿಲೋಮೀಟರ್ ನಿಮ್ಮ ಜೊತೆ ನಡ್ಕೊಂಡು ಬಂದೆ, ನನಗೆ ಏದುಸಿ ಏದುಸಿರು ಬರ್ತಾ ಇದೆ ನೋಡಿ.
ಹೌದು
ನಮಗೆ ಅಭ್ಯಾಸ ಇಲ್ಲ.
ಅದೇ. ಹಾಂ,
ಹಾಂ, ಹೋಗೋಣ. ಈ ಅರಣ್ಯ ಇಲಾಖೆಯ ಬೇಲಿ ಬಿದ್ದು ಎಷ್ಟು ವರ್ಷ ಆಯಿತು ಬೂದನಾಯ್ಕ್ರೆ?
ಇದು ಒಂದು ಎರಡು ವರ್ಷ ಆಯಿತು ಅಷ್ಟೇ.
ಎರಡು ವರ್ಷ.
ಹಾಂ, ಮೊದಲು ಹೀಗೆ ಇತ್ತು, ಓಪನ್ ಇತ್ತು ಇದು.
ಅದಕ್ಕಿಂತ ಮೊದಲು ಹಿ ಓಪನ್ ಇತ್ತು, ನೀವೆಲ್ಲ ಹೋಗ್ತಾ ಇದ್ರಿ.
ಹೌದು ಹೌದು.
ಈಗ ಅದರೊಳಗೆ ಹೋಗಬಾರ್ದು ಅಂತ ನಿಯಮ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಅಂದರೆ ನಾವು ಹಾಳು ಮಾಡಬಾರ್ದು.
ಹಾಂ, ಇಲ್ಲಿ ಒಂದು ದಾರಿ ಇಟ್ಟಿದ್ದಾರೆ ಅಲ್ವಾ? ಹಾಂ,
ಈ ದರ್ಲೆ ಸೊಪ್ಪು ಬೇಕಾದರೆ ತೆಗಿಬೋದು.
ತೆಗಿಬೋದು, ಅದಕ್ಕೆ ಪರ್ಮಿಷನ್ ಇದೆ.
ಹೌದು, ಈ ಪರ್ಮಿಷನ್ ಇದೆ.
ಬೇರೆ ಏನಾದರೂ ಕಾಡು ಹಣ್ಣುಗಳನ್ನು ತೆಗೆಯುವಂಥದ್ದು ಅಂಥದ್ದೆಲ್ಲ,
ಕಾ ಇದು ಹಣ್ಣಿದು ಯಾವುದು ಕಾಣುವುದಿಲ್ಲ ಇದರಲ್ಲಿ.
ಹಾಂ, ವಾಟೆ ಹುಳಿ ಇಂಥದ್ದೆಲ್ಲ ಕಾಡು ಉತ್ಪನ್ನ ಯಾವುದನ್ನು ಇಲ್ಲಿ ಕಾಡಲ್ಲಿಲ್ಲ.
ಇಲ್ಲ ಇಲ್ಲ, ಯಾವುದೂ ಇಲ್ಲ, ಯಾವುದೂ ಇಲ್ಲ, ಇಲ್ಲ.
ಓಕೆ, ಈ ದಾರಿ ಇದಕ್ಕೆ ನಿಮಗಾಗಿ ಇಟ್ಟಿದ್ದಾರೆ ಹಾಗಾದರೆ ಅಲ್ವಾ?
ಹಾಂ, ಇದು ನಮಗಾಗಿ ಇಟ್ಟಿದ್ದು.
ಹಾಂ, ಅರಣ್ಯ ಇಲಾಖೆಯವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಬೇಕಾದರೆ ನಾವು ದರ್ಲೆ ಸೊಪ್ಪು ಬೇಕಾದ್ರೆ ತೆಗಿಬೋದು.
ಹಾಂ, ಸ್ಥಳೀಯರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಕೂಡ ಅವರ ಗಮನದಲ್ಲಿದೆ ನೋಡಿ.
ಹೌದು ಹೌದು ಹೌದು. ಅಂದರೆ ಕಡೀಲಿಕ್ಕಿಲ್ಲ ಅಷ್ಟೇ.
ಹಾಂ, ಕಡಿಲಿಕ್ಕಿಲ್ಲ ದರ್ಲೆಗಳನ್ನು.
ಹೌದು.
ಹಾಂ, ಇದು ನಿಮ್ಮ ನಾಗಬನ ಅಲ್ವಾ?
ಹಾಂ, ಇದು ನಮ್ಮ ನಾಗಬನ.
ಓಹೋ ಹೋ, ಇದು ಇತ್ತೀಚೆಗೆ ಮಾಡಿದಂಥ ಒಂದು ಪೀಠ.
ಹಾಂ, ಒಂದು ಹಾಂ ಒಂದು ಹತ್ತು ವರ್ಷ ಆಯಿತು ರಿಪೇರಿ ಮಾಡಿ.
ಹಾಂ, ಹೌದಲ್ಲ?
ಹ್ಞೂ, ಮೊದಲೊಂದು ಸಣ್ಣದಿತ್ತು, ಆ ಕೆಳಗೆ ಹುತ್ತ ಉಂಟಲ್ಲ, ಅದು ಕೆಳಗೆ ಕೆಳ ಸಣ್ಣದಿತ್ತು ಒಂದು.
ಹಾಂ ಹಾಂ, ಅಂದರೆ ಇದು ನಿಮ್ಮದು ಅಂದರೆ ಊರಿನವರದ್ದು ಅಥವಾ ನಿಮ್ಮ ಕುಟುಂಬಕ್ಕೇ ಸೇರಿದ್ದು, ನಾಯಕ್ ಕುಟುಂಬಕ್ಕೇ ಸೇರಿದಂಥದ್ದು?
ನಮ್ಮ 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 ಕುಟುಂಬಕ್ಕೆ ಸೇರಿದ್ದು. ಹೌದು ಹೌದು, ನಮ್ಮ ಕುಟುಂಬಕ್ಕೆ ಸೇರಿದ್ದು.
ಅಂದರೆ ಇದು ಎಷ್ಟು ಹಳೆಯದ್ದು ಹೇಳ್ತೀರಿ ನೀವು? ಅದು ಕೂಡ
ಇದು ಇದು ಸಹ ಈಗ ಆಯಿತು, ಒಂದು ಮುನ್ನೂರು ವರ್ಷ ಹತ್ತಿರ ಆಯಿತು ಇದಕ್ಕೆ.
ಅಂದರೆ ಆ ಮೂಲದಲ್ಲೇ, ನಿಮ್ಮ ಹಿರಿಯರ ಮೂಲದಲ್ಲೇ ಇದ್ದಂಥ ನಾಗಬನ.
ಹೌದು. ಹ್ಞೂ, ಹೌದು
ಆ ಹುತ್ತ ಕೂಡ ಹಾಗೆ ಇತ್ತಲ್ಲ.
ಹೌದು, ಹಾಗೆ
ಇದು ಇಷ್ಟು ಈಗ ಅರಣ್ಯ ಇಲಾಖೆ ಇದರಲ್ಲಿಲ್ಲ, ನಿಮ್ಮದೇ ಸ್ವಾಧೀನದಲ್ಲಿ ಉಂಟು.
ಇಲ್ಲ, ನಮ್ಮ ಸಾಧನೆಯಲ್ಲಿದೆ.
ಓಹೋ, ಇದರಲ್ಲಿ ಹಳೆ ಕಲ್ಲಿದೆಲ್ಲ, ತುಂಬ ಹಳೆ ಕಲ್ಲು ಯಾವುದು?
ಹಾಂ, ಇದೆ.
ಇದು ಅಲ್ಲ?
ಹಾಂ, ಅದೇ ಅದಲ್ಲ ಸರ್.
ಹಾಂ, ಈ ಹಲ್ ಈ ಕಲ್ಲು, ಈ ಕಲ್ಲಿಗಿಂತಲೂ ಈ ಕಲ್ಲಿಗಿಂತಲೂ ಹಳೆ ಕಲ್ಲು ಏನಾದರೂ ಇತ್ತ ಇಲ್ಲಿ?
ಹಾಂ, ಅದು ಹೌದು ಸರ್, ಇದೆ. ಹೌದು. ಹ್ಞೂ,
ಮುರಕಲ್ಲು ಏನಾದರೂ ಆರಂಭದಲ್ಲಿ ಇತ್ತ?
ನಾವು ನಾನು ನೋಡಲಿಲ್ಲ ಸರ್.
ಹೌದಾ?
ಇಲ್ಲ.
ನೀವು ನೋಡಿದ ನಂತರ ಈ ಕಲ್ಲು ಬಂತು.
ಹಾಂ, ಈ ಕಲ್ಲಿತ್ತು, ನಾವು ನೋಡುವಾಗ ಇದೇ ಕಲ್ಲು ಇದ್ದಿದ್ದು.
ಅರುವತ್ತು ವರ್ಷದಿಂದ ಈ ಕಲ್ಲಿದೆ.
ಹೌದು ಹೌದು.
ಇದಕ್ಕಿಂತ ಮೊದಲು ನಮ್ಮ ನಾಗಾರಾಧನೆಯಲ್ಲಿ ಮುರಕಲ್ಲನ್ನ ಅಥವಾ ಶಿಲೆ ಖಾಲಿ ಕಲ್ಲನ್ನ ನಾಗನ ಪ್ರತೀಕವಾಗಿ ಆರಾಧನೆ ಮಾಡ್ತಾ ಇದ್ರು ಅಲ್ಲ?
ಹ್ಞೂ, ಹಾಂ, ಹೌದು ಹೌದು. ಒಂದು ಹಾಂ, ಅದು ನೋಡಿದ್ದೀನಿ ನಾನು.
ಹಾ,
ಅಂದರೆ ಆವಾಗ ಈ ಈ ಡಿಸೈನ್ ಎಲ್ಲ ಇತ್ತಿಲ್ಲ, ದಿಂಬಗಳಿಲ್ಲ, ಖಾಲಿ ಒಂದು ಹಾವಿನ ರೂಪ ಮಾತ್ರ.
ಬಿಂಬಗಳಿಲ್ಲ. ಹಾ ಹಾ ಇತ್ತು, ಆ ರೀತಿ ಕೆತ್ತಿದ್ದು ಇತ್ತು.
ಹೌದು.
ನಾನು ಹೇಳುದು ಅದಕ್ಕಿಂತ ಮೊದಲು ಮುರಕಲ್ಲಿದೆಯಲ್ಲ, ಖಾಲಿ ಮುರಕಲ್ಲು, ಅಲ್ಲಿ ನೀವು ಒಂದು ನಿಮಿಷ ಇದು ಕಾಣ್ತಾ ಉಂಟು ನೋಡಿ, ಆ ಆ ರೀತಿಯ ಮುರಕಲ್ಲನ್ನೇ ನಾಗ ಅಂತೇಳಿ ಆರಾಧನೆ ಮಾಡ್ತಾ ಇದ್ರು.
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ನಾವು ಮಾಡ್ತ ಹೌದು ಹೌದು
ಅಂದರೆ ನಾನು ನೋಡಿ ತುಂಬ ಕಡೆ. ಆ ನಂತರ ಈ ಕಲ್ಲುಗಳು ಬಂದು, ಬಿಂಬಗಳು ಬಂದವು ನೋಡಿ.
ಹೌದು ಹೌದು. ನಾವು ನೋಡಿದ್ದು ಇದೇ ಕಲ್ಲು ಫಸ್ಟಿಗೆ ನಮ್ಮ ಇದರಲ್ಲಿ.
ಹಾಂ, ಹೋ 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 ಹೋ, ಇದೊಂದು ಹುತ್ತ ಇದೆ ಚಂದದ್ದು.
ಹೌದು ಹೌದು.
ಹ್ಞೂ, ತುಂಬ ಹಳೆ ಹೊತ್ತಲ್ಲ ಇದು ಕೂಡ.
ಹಾಂ
ಈಗ ಬೂದ್ನಾಯ್ಕರೇ, ನಾಗನನ್ನು ನೀವು ಯಾವ ಉದ್ದೇಶಕ್ಕಾಗಿ ಆರಾಧನೆ ಮಾಡ್ತೀರಿ, ಪೂಜೆ ಮಾಡ್ತೀರಿ?
ಹಾಂ ಅಂದರೆ ನಾವು ನಾ ಕೆಲವೆಲ್ಲ ನಾಗದೋಷಗಳಿರ್ತವೆ, ಅದಕ್ಕೆ ಇದಕ್ಕೆ ಅಂತ ಹೇಳ್ತಾರೆ.
ಹ್ಞೂ
ಆದರೆ ನಮಗೆ ಇಷ್ಟೋ ತನಕ ಅವರು ಏನು ತೊಂದರೆ ಕೊಡಲಿಲ್ಲ, ಇದಿತ್ತು.
ಹ್ಞೂ
ಆದರೆ ಕೆಲವರಿಗೆ ಆದರೂ ನಮ್ಮ ಹಿರಿಯವರು ಮಾಡ್ಕೊಂಡು ಬಂದಿದ್ದನ್ನ ನಾವು ಅದನ್ನ ಪೂಜಾ ಪುನಸ್ಕಾರ ಎಲ್ಲ ಮಾಡ್ಕೊಂಡು ಬರ್ತೀವಿ.
ಹ್ಞೂ ನಾಗದೋಷ ಅನ್ನೋದು ನಿಮಗೆ ತಿಳಿದ ಮಟ್ಟಿಗೆ, ನಿಮಗೆ ಬುದ್ಧಿ ತಿಳಿದ ಮಟ್ಟಿಗೆ ಎಷ್ಟು ವರ್ಷದ ನಂತರ ನಿಮ್ಗೆ ಗೊತ್ತಾಯಿತು?
ಹ್ಞೂ
ಅಥವಾ ನಿಮ್ಮ ಹಿರಿಯರ ಕಾಲದಲ್ಲೂ ನಾಗದೋಷದ ಬಗ್ಗೆ ಅವರು ಮಾತಾಡ್ತಾ ಇದ್ರಾ?
ಇಲ್ಲ ಇಲ್ಲ, ನಮ್ಮ ಕುಟುಂಬದಲ್ಲಿ ಇಷ್ಟೋ ತನಕ ಯಾರಿಗೂ ಬರಲಿಲ್ಲ.
ಅಂದರೆ ನಾನು ಹೇಳೋದು, ನಿಮ್ಮ ಹಿರಿಯರು, ನಿಮ್ಮ ತಂದೆ ಅಜ್ಜಂದಿರು ನಾಗದೋಷದ ಬಗ್ಗೆ ಮಾತಾಡಿದ್ದು ನಿಮಗೆ ನೆನಪಿದೆಯಾ?
ಹ್ಞೂ ನಾಗದೋಷದ ಬಗ್ಗೆ ಮಾತಾಡಿದ್ದು ಯಾವುದು ನೆನಪಿಲ್ಲ.
ಅಂದರೆ ಇತ್ತೀಚೆಗೆ ನಿಮ್ಮ ಗಮನಕ್ಕೆ ನಾಗದೋಷ ಇದೆ ಅಂತ ಹೇಳಲಾಗ್ತಾ ಇದೆ ಅಂತ ಆಯ್ತು ಹಾಗಾದರೆ, ಅಲ್ವಾ?
ಹ್ಞೂ ಹೌದು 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 ಹೌದು. ಹ್ಞೂ
ಹಿಂದಿನಲ್ಲೆಲ್ಲ ನಾಗದೋಷ ಇದೆ ಹಾಗೆ ಇದೆ ಎಲ್ಲ ಹೇಳ್ತಾ ಇರಲಿಲ್ಲ ಹಿರಿಯರು.
ಹೇಳ್ತಾ ಇದ್ರು ಕೆಲವರಿಗೆ, ಇಲ್ಲ ಮೈಯಲ್ಲಿ ಬೆಳೆದು ಆಗ್ತದಲ್ಲ.
ಹಾಂ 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 ಇಲ್ಲ, ಹೊರಗಿನ, ಹೌದು, ನಿಮ್ಮ ಕುಟುಂಬದವರು ಯಾರು ಅದನ್ನು ಹೇಳ್ತಾ ಇರಲಿಲ್ಲ.
ಅಂದರೆ ನಾವು ನಮ್ಮ ಕುಟುಂಬದಲ್ಲಿ ಅಲ್ಲ, ಹೊರಗಿನವ್ರದ್ದು ಇದು ಏ ಇಲ್ಲ ಇಲ್ಲ, ನಾವು ಕೆಲವರ ಹತ್ರ ಕೇಳ್ತೇವೆ, ಅದೇನೋ ನಿನ್ನ ಮೈಯೆಲ್ಲ ಹಂಗೆ ಬೆಳೆದು ಬೆಳೆದಾಯ್ತು ಎಂತ ಅದು?
ಹ್ಞೂ ಹ್ಞೂ
ಅದೊಂದು ನಾಗದೋಷ ಅಂಬ್ರು ಮಾರಾಯ, ಹಾಂ ಖರ್ಚು ಮಾಡ್ಕೊಂಬ್ರು, ಹಾಂಗೆ ಖರ್ಚು ಮಾಡ್ಕೊಂಬ್ರು.
ಹ್ಞೂ ಹಾಂ ಇದು ಎಷ್ಟು ವರ್ಷದ ಹಿಂದೆ ಹಿಂದಿನ?
ಹಾಂ ಇದು ಅಂದರೆ ನಾನು ಸಾಧಾರಣ ಒಂದು ಹೋಟ್ಲಲ್ಲಿ ಕೆಲಸಕ್ಕಿದ್ದೆ.
ಹಾಂ
ಆವಾಗ ನನ್ನ ಜೊತೆಯಲ್ಲಿ ಒಬ್ಬರು ಇದ್ದರು.
ಹಾಂ
ಏ ನಿನ್ನ ಮೈ ಅಂತಕ ಹಿಂಗಾಯ್ತು ಕೇಂದ್ರೆ, ಅದೊಂದು ನಾಗದೋಷ ಅಂಬ್ರು ಮಾರಾಯ, ಅದಕ್ಕೆಲ್ಲ ಸುಮಾರು ಖರ್ಚಿತ್ತು, ಎಂತ ಮಾಡೋದು ಹೌದು ಅಂತ ನನ್ನ
ಹ್ಞೂ ಹಾಂ ಯಾರು ನಿಮಗೆ ಆಗಿತ್ತು? ಹಾಂ, ನಿಮಗೆ ನಾಗದೋಷ ಅಂತ ಯಾರು ಹೇಳಿದರು ಅದು ಆ ಚರ್ಮದ ಸಮಸ್ಯೆ ಬಂದಾಗ?
ನನಗೆ ನನ್ನ ನನ್ನ ಒಟ್ಟಲ್ಲಿ ಒಟ್ಟಲ್ಲಿ ಕೆಲಸ ಮಾಡುವರು.
ನೀವೆಲ್ಲಾದರೂ ಪ್ರಶ್ನೆ ಇಡ್ಲಿಕ್ಕೆ ಹೋದ್ರಾ? ಅವರು ಹೇಳಿದ್ದು ನಿಮಗೆ ಆ ಚರ್ಮ ರೋಗ ಇರೋದ್ರಿಂದ ಏನೋ ಚರ್ಮ ಸಮಸ್ಯೆ ಬಂದಾಗ ಅದು ನಾಗದೋಷದಿಂದ ಬಂದಿದೆ ಅಂತ ಅವ್ರು ಹೇಳಿದ್ದು, ನೀವಲ್ಲ.
ಹೌದು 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 ಹ್ಞೂ ಹೌದು. ಮತ್ತು ಕೆಲವರು ಹೇಳ್ತಾರೆ, ಕೈ ಕಾಲು ಗಂಟೆ ಎಲ್ಲ ಬತ್ತಿದ ತಕ್ಷಣ ಎಲ್ಲಿಯಾರು ಬ ಭಟ್ರುಗಳ ತಂತ್ರಿಗಳ ಹತ್ರ ಹೋಗಿ ಕೇಳಿದ ತಕ್ಷಣ ಅದು ನಾಗನ ಉಪದ್ರ ಅಂಬ್ರ, ಒಂದು ನಾಗನ ತಣು ಹಾಕಂಬ್ರು ಅಂತ ಹೇಳ್ತಾರೆ.
ಹಾಂ ಹ್ಞೂ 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 ಹೇಳ್ತಾರೆ.
ಹೀಗೆ
ಈಗ ನೀವು ಆ ಗಂಟು ನೋವು ಅದು ಇದು ಬಂದಾಗ ನೀವು ಪ್ರಶ್ನೆ ಇಡ್ಲಿಕ್ಕೆ ಹೋದದ್ದಿದೆಯಾ?
ಇಲ್ಲ,
ಇಲ್ಲ. ಆ ಗಂಟು ನೋವು ಬಂದಾಗ ಏನು ಮಾಡ್ತಾ ಇದ್ರಿ?
ನಾನು ನಾನು ಪ್ರಶ್ನೆ ಹೇಳೋದು ಮತ್ತು ಈ ದೈವದ ಹತ್ರ ಅಂದರೆ ದೈವ ಭಕ್ತಿ ತುಂಬ ಇದೆ ನನಗೆ, ತುಂಬ ಭಕ್ತಿ ಇದೆ.
ಹಾಂ, ಬ ಇದೆ, ಹೌದು ಹೌದು,
ಆದರೆ ನಾನು ಅದು ಕೇಳೋದು, ಒಬ್ಬ ಇದು ಭಟ್ರ ಹತ್ರ ಹೋಗಿ ಕೇಳೋದು, ಅಲ್ಲಿ ಹೋಗಿ ಕೇಳೋದು, ಇಲ್ಲಿ ಹೋಗಿ ಕೇಳೋದು, ನನ್ನ ಜೀವಮಾನದಲ್ಲಿ ಇಷ್ಟೋ ತನಕ ನಾನು ಮಾಡಲಿಲ್ಲ.
ಮಾಡಿಲ್ಲ.
ಹಾಂ
ಯಾಕೆ ನಿಮ್ಮಲ್ಲೂ ಕೂಡ ಈ ಕಾಯಿಲೆಗಳು, ಮನೆಯವರಿಗೆ ಏನಾದರೂ ಕಾಯಿಲೆ ಕಸಾಲೆಗಳು ಬರುವಾಗ, ಸಮಸ್ಯೆಗಳು ಬರುವಾಗ ನಿಮಗೂ ಅನಿಸ್ಲಿಲ್ವಾ ನಾವು ಪ್ರಶ್ನೆ ಇಡಬೇಕು ಹಾಗೆ ಹೀಗೆ ಅಂತ ಅನಿಸ್ಲಿಲ್ವಾ?
ಹ್ಞೂ ಹಾಂ ಅಂದರೆ ನಮ್ಮ ನಾನು ಎಣಿಸೋದು ಏನು ಗೊತ್ತುಂಟಾ, ನಮ್ಮ ದೈವ ಇದೆ, ನಾವು ದೈವಕ್ಕೆ ಎಷ್ಟೆಲ್ಲ ಖರ್ಚು ಮಾಡ್ತೇವೆ, ದೇವಸ್ಥಾನಕ್ಕೆ ಹೋಗ್ತೇವೆ, ಅಲ್ಲಿ ಹೋಗ್ತೇವೆ, ಇಲ್ಲಿ ಹೋಗ್ತೇವೆ, ತುಂಬ ನಾನು ಮಸ್ತ್ ದೇವಸ್ಥಾನ ಎಲ್ಲ ತಿರುಗುತ್ತೇನೆ.
ಹ್ಞೂ ಹ್ಞೂ ಹೌದು ಹ್ಞೂ
ಹ್ಞೂ ಅದಕ್ಕೆ ದೇವರು ನಾವು ಇಷ್ಟು ಖರ್ಚು ಮಾಡ್ತೇವೆ, ಮತ್ತೆ ನಾವು ಯಾಕೆ ಮತ್ತೆ ಬೇರೆ ದಿಕ್ಕಿಗೆ ಹೋಗಿ ಕೇಳಬೇಕು, ನಮ್ಮ ದೈವ ಇಲ್ವಾ ಅನ್ನೋ ನನ್ನ ಭಾವನೆ.
ಹೌದು, ಭಾವನೆ ಕರೆಕ್ಟ್.
ನನ್ನ ಭಾವನೆ ಹಾಗೆ.
ಹ್ಞೂ
ನಾವು ನಂಬಿದ್ದು ನಾಗ ಉಂಟು, ನಾವು ನಂಬಿದ್ದು ಪಂಜು ಕಳ್ಕುಟ್ಕ ಉಂಟು, ಮತ್ತು ಚೌಂಡಿ ಉಂಟು, ಹೈಗುಳಿ ಉಂಟು, ಅದು ಉಂಟು, ಇದು ಉಂಟು ಅಂತ.
ಹ್ಞೂ
ನಾವು ದೈವಕ್ಕೆ ಖರ್ಚು ಮಾಡ್ತೇವೆ, ಮತ್ತು ನಾವು ಹೋಗಿ ಅಲ್ಲಿ ಯಾಕೆ ಕೇಳಬೇಕು ಅಂತ ನನ್ನ ಉದಾಹರಣೆ ಹಾಗೆ ಬರೋದು.
ಹ್ಞೂ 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 ಹೌದು ಹೌದು ಹೌದು.
ಹ್ಞೂ ನಮ್ಮ ಕೈ ಕಾಲಿಗೆ ಸುಖ ಕೊಡಬೇಕು, ನನ್ನ ಮಕ್ಕಳು ಒಳ್ಳೆಯದಾಗಬೇಕು, ನನ್ನ ಮಕ್ಕಳಿಗೆ ಒಳ್ಳೇದು ಮಾಡಿ ಕೊಟ್ಟರೆ ಇನ್ನೂ ದೇವರು ನಾವು ಇಂಪ್ರೂವ್ಮೆಂಟ್ ಮಾಡ್ತೇವೆ ಅನ್ನೋ ಆ ಭಾವನೆ ನಂದು ಹಾಗೆ.
ಹ್ಞೂ ಹೋ ಹೋ ಹೋ.
ಹಾಂ
ಹ್ಮ್ ಹ್ಮ್ ಹ್ಮ್.
ನಮ್ಮ ಸಂಸಾರ, ನನ್ನ ಮಕ್ಕಳು ಒಳ್ಳೇದು ಮಾಡಿದರೆ ನಾವು ದೈವ ದೇವರಿಗೆ ಬೇಕಾದಷ್ಟು ಆರಾಧನೆ, ದೈವ ಪೂಜೆ, ಬಸ್ ಪುನಸ್ಕಾರ ಕೊಡ್ಬೋದು, ಕೊಡ್ಬೋದು ಅಂತ ನನ್ನ ಭಾವನೆ ಹಾಗೆ.
ಎಲ್ಲ ರೀತಿಯಲ್ಲಿ ಕೊಡ್ಬೋದು ಅಂತೇಳಿ.